वो आ रहा है।
Jitesh Sharma ಅವರ ಕಥೆ ಹೀಗಿದೆ. ಜಿತೇಶ್ ಶರ್ಮಾ ಮಹಾರಾಷ್ಟ್ರದ ಅಮರಾವತಿಯಲ್ಲಿ ಅಕ್ಟೋಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ಮೂರರಂದು ಜನಿಸಿದರು. ಅವರ ಪೂರ್ಣ ಹೆಸರು ಜಿತೇಶ್ ಮೋಹನ್ ಶರ್ಮಾ. ಬಾಲ್ಯದಲ್ಲಿ ಕ್ರಿಕೆಟಿಗನಾಗುವ ಕನಸು ಕಾಣದ ಇವರು ಭಾರತೀಯ ಸೇನೆಗೆ ಸೇರುವ ಆಸಕ್ತಿ ಹೊಂದಿದ್ದರು. ಹನ್ನೆರಡನೇ ತರಗತಿಯ ನಂತರ ಎನ್ಡಿಎ ಸೇರುವುದು ಅವರ ಗುರಿಯಾಗಿತ್ತು. ಆದರೆ ಕ್ರಿಕೆಟ್ ಕಡೆಗೆ ಅವರ ಆಸಕ್ತಿ ಬೆಳೆಯಿತು. ದೇಶೀಯ ಕ್ರಿಕೆಟ್ Jitesh Sharma ಎರಡು ಸಾವಿರದ ಹನ್ನೆರಡರಿಂದ ಹದಿಮೂರರ ಕೂಚ್ ಬೆಹರ್ ಟ್ರೋಫಿಯಲ್ಲಿ ಉತ್ತಮ ಪ್ರದರ್ಶನ ನೀಡುವ ಮೂಲಕ ವಿದರ್ಭ ತಂಡಕ್ಕೆ ಆಯ್ಕೆಯಾದರು.
To watch.
ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿದರ್ಭ ಪರ ಲಿಸ್ಟ್ ಎ ಪಂದ್ಯಗಳಿಗೆ, ವಿಜಯ್ ಹಜಾರೆ ಟ್ರೋಫಿ ಮತ್ತು ಅದೇ ವರ್ಷ ಟಿ ಟ್ವೆಂಟಿ ಪಂದ್ಯಗಳಿಗೆ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಪಾದಾರ್ಪಣೆ ಮಾಡಿದರು. ಎರಡು ಸಾವಿರದ ಹದಿನೈದರಲ್ಲಿ ಪ್ರಥಮ ದರ್ಜೆ ಕ್ರಿಕೆಟ್ ರಣಜಿ ಟ್ರೋಫಿಗೆ ಪದಾರ್ಪಣೆ ಮಾಡಿದರು. ಅವರು ತಮ್ಮ ಆಕ್ರಮಣಕಾರಿ ಬ್ಯಾಟಿಂಗ್ ಶೈಲಿಗೆ ಹೆಸರುವಾಸಿಯಾಗಿದ್ದಾರೆ. ಎರಡು ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತರ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ವಿದರ್ಭ ಪರ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರಾಗಿದ್ದರು. ಐಪಿಎಲ್ ವೃತ್ತಿಜೀವನ ಎರಡು ಸಾವಿರದ ಹದಿನಾರರಿಂದ ಹದಿನೇಳರಲ್ಲಿ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಆಯ್ಕೆಯಾದರೂ ಆಡುವ ಅವಕಾಶ ಸಿಗಲಿಲ್ಲ.
Came back.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಸೇರಿಕೊಂಡ ನಂತರ ಅವರಿಗೆ ನಿಜವಾದ ಐಪಿಎಲ್ ಬ್ರೇಕ್ ಥ್ರೂ ಸಿಕ್ಕಿತು.
Played of him, but again, clarity to
ಅಲ್ಲಿ ಅವರ ಸ್ಫೋಟಕ ಬ್ಯಾಟಿಂಗ್ ಕೌಶಲ್ಯದಿಂದ ಗಮನ ಸೆಳೆದರು.
have shown up
ಎರಡು ಸಾವಿರದ ಇಪ್ಪತ್ತೈದರಲ್ಲಿ Jitesh Sharma Royal Challengers Bengaluru R C B ತಂಡದ ಭಾಗವಾದರು ಮತ್ತು ಉತ್ತಮ ಪ್ರದರ್ಶನ ನೀಡಿದ್ದಾರೆ.
and both.
ಅವರು ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ನಲ್ಲಿ ಆರ್ಸಿಬಿಯ ಪ್ರಮುಖ ಆಟಗಾರರಾಗಿದ್ದು, ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಮೂವತ್ಮೂರು ಎಸೆತಗಳಲ್ಲಿ ಅಜೇಯ ಎಂಬತ್ತೈದು ರನ್ ಗಳಿಸಿ ಆರ್ಸಿಬಿಗೆ ದಾಖಲೆಯ ಚೇಸ್ ಮಾಡಲು ಸಹಾಯ ಮಾಡಿದರು. ಈ ಇನ್ನಿಂಗ್ಸ್ಯು ಇನ್ನೂರು ಸಿನಲ್ಲಿ ಎಂಟು ಬೌಂಡರಿ ಮತ್ತು ಆರು ಸಿಕ್ಸರ್ಯು ಇನ್ನೂರು ಸಿಗಳನ್ನು ಬಾರಿಸಿದ್ದರು.
Very honestly, when I went was
ಅವರು ಪಂದ್ಯಾವಳಿಯಲ್ಲಿ ಉತ್ತಮ ಫಾರ್ಮ್ಯು ಇನ್ನೂರು ನಲ್ಲಿದ್ದಾರೆ ಮತ್ತು ತಂಡಕ್ಕೆ ಪ್ರಮುಖ ಕೊಡುಗೆ ನೀಡಿದ್ದಾರೆ.
we were just
ಅಂತಾರಾಷ್ಟ್ರೀಯ ವೃತ್ತಿಜೀವನ Jitesh Sharma ಅವರಿಗೆ ಎರಡು ಸಾವಿರದ ಇಪ್ಪತ್ಮೂರರ ಜನವರಿಯಲ್ಲಿ ಶ್ರೀಲಂಕಾ ವಿರುದ್ಧದ ಟಿ ಟ್ವೆಂಟಿ I ಸರಣಿಗೆ ಭಾರತೀಯ ತಂಡದಿಂದ ಮೊದಲ ಕರೆ ಬಂತು.
if we can nail him down.
ಅವರು ಅಕ್ಟೋಬರ್ ಮೂರು ಎರಡು ಸಾವಿರದ ಇಪ್ಪತ್ಮೂರರಂದು ಎರಡು ಸಾವಿರದ ಇಪ್ಪತ್ತೆರಡರ ಏಷ್ಯನ್ ಗೇಮ್ಸ್ you ಇನ್ನೂರುನಲ್ಲಿ ನೇಪಾಳ ವಿರುದ್ಧ ತಮ್ಮ ಅಂತಾರಾಷ್ಟ್ರೀಯ ಚೊಚ್ಚಲ ಪಂದ್ಯವನ್ನು ಆಡಿದರು.
Down the innings sixty.
Australia ವಿರುದ್ಧದ ಟಿ ಟ್ವೆಂಟಿ I ಸರಣಿಯಲ್ಲೂ ಉತ್ತಮ ಪ್ರದರ್ಶನ ನೀಡಿದ್ದಾರೆ.
Time it
ವೈಯಕ್ತಿಕ ಜೀವನ ಜಿತೇಶ್ ಶರ್ಮಾ ಅವರು ಶಲಕಾ ಮಕೇಶ್ವರ್ ಅವರನ್ನು ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿವಾಹವಾದರು.
I think we all
ಶಲಕಾ engineering ಪದವೀಧರೆಯಾಗಿದ್ದು, ನಾಗ್ಪುರದ ಯಶವಂತರಾವ್ ಚವಾಣ್ college of engineering you ಇನ್ನೂರು ಸಿನಿಂದ ಎಂಟೆಕ್ ಪದವಿ ಪಡೆದಿದ್ದಾರೆ.
you can see the match.
ಇಬ್ಬರ ಮದುವೆಯ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದವು.
Unbelievable.
ಸೈನಿಕನಾಗುವ ಕನಸು ಕಂಡಿದ್ದ ಜಿತೇಶ್ ಶರ್ಮಾ cricket ಮೂಲಕ ಯಶಸ್ಸು ಸಾಧಿಸಿ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುತ್ತಿದ್ದಾರೆ.
Quite you know
ಅವರ ಆಕ್ರಮಣಕಾರಿ ಬ್ಯಾಟಿಂಗ್ ಶೈಲಿ ಮತ್ತು wicket keeping ಕೌಶಲ್ಯದಿಂದ ಅವರು ತಂಡಕ್ಕೆ ಪ್ರಮುಖ ಆಟಗಾರರಾಗಿದ್ದಾರೆ.
going out there and doing it You have the skill set, What you did today was special. Being the captain, showing us how it's done under pressure in a big game. Talks about.